Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಒಂದಷ್ಟು ತುಣುಕುಗಳನ್ನ ನೋಡಿದೆ, ಟ್ರೇಲರ್ ನೋಡಿದೆ, ಮೇಯ್ನ್ ಆಗಿ ತುಂಬಾ ಅದ್ಭುತವಾಗಿ ಬಂದಿದೆ ಸರ್. ನೆಕ್ಸ್ಟ್ ಲೆವೆಲ್ ಅಲ್ಲಿ ಈ ಸಿನಿಮಾ ನಮ್ಮನ್ನ ಕಾಡುತ್ತೆ ಅನ್ನೋದು ಕಾಣಿಸ್ತಾ ಇದೆ. ನಿಮ್ಮ ಮೊದಲ ರಿಯಾಕ್ಷನ್
ಹ್ಯಾಪಿ.
ಅಷ್ಟೇ, ಒನ್ ವರ್ಡ್ ಆನ್ಸರ್. ಒಳ್ಳೊಳ್ಳೆ ಸರ್, ಸಿನಿಮಾದ ಬಗ್ಗೆ ಬೆಟ್ಟದಷ್ಟು ನಿರೀಕ್ಷೆ ಇದೆ ಸರ್.
ಅಷ್ಟು
ಎಲ್ಲರೂ ಸ್ಯಾಂಡಲ್ವುಡ್ ನಲ್ಲಿ ಕಾಯ್ತಾ ಇರುವಂತ ಸಿನಿಮಾ ಅಂತಾನೆ ಹೇಳಬಹುದು. ಈಗ ರಿಲೀಸ್ ಇನ್ನೇನ್
ಹೌದು, ಯಾಕಂದ್ರೆ ನಿಜ ನನಗೂ ಜವಾಬ್ದಾರಿ, ಯಾಕಂದ್ರೆ 26 ಮೊದಲನೇ ಒಂದು action drama big canvas cinema. So ಎಲ್ಲರೂ ನಮ್ಮ ಸ್ನೇಹಿತರು
23.
26, 2026.
2026
26,
26
ಈ ವರ್ಷದ
ಹಾಂ, 20 ವರ್ಷದ. ಓಕೆ ಓಕೆ.
ನೀವೇನ್ ಅನ್ಕೊಂಡ್ರಿ?
ಮೊದಲ
ಡೇಟ್ ಏನೋ ಚೇಂಜ್ ಮಾಡ್ಬಿಟ್ಟವ್ರ.
ನಿಮಗೂ ಹೇಳ್ದೆ.
23, 23 ಇದೆ ನನ್ನ ತಲೆಯಲ್ಲಿ. ಏನಾದ್ರೂ ನನ್ನ ಬರ್ತಡೇ ಡೇಟು ನನಗಿಲ್ಲ. 23, 23.
23.
23. ಆದ್ರೆ ಈ ವರ್ಷದ ಮೊದಲನೇ ಸಿನಿಮಾ ಒಂದು ಶುಭ ಆರಂಭ ಆಗ್ಲಿ ಅಂತ ಎಲ್ಲರೂ ಆಶಿಸ್ತಿದ್ದಾರೆ, ಜನಗಳು ಅದನ್ನ ಬಯಸ್ತಿದ್ದಾರೆ.
26.
ಅದು ನನ್ನ ಮೂಲಕ, ನಮ್ಮ ಮೂವಿ ಮೂಲಕ, ನಮ್ಮ ಹೀರೋ ಸರ್ ಇವ್ರ ಕಡೆ ಮೂಲಕ ಆಗ್ತಿರೋದು ಖುಷಿ ಇದೆ ಮತ್ತು ಜವಾಬ್ದಾರಿ ಕೂಡ. ಅದನ್ನ ಸಕ್ಸಸ್ ಆಗ್ತೀನಿ ಅಂತ ಒಂದು ಕಾನ್ಫಿಡೆಂಟ್.
Super sir. Sir, ಇದು ಆಳಿದವರ ಕಥೆಯಲ್ಲ, ಅಳಿದು ಉಳಿದವರ ಕಥೆ. ಸಮಾನತೆಯನ್ನ ಹೇಳೋದಕ್ಕೆ ಹೊರಟಿದ್ದೀರಾ. ಇವತ್ತಿಗೂ ಕೂಡ ಕೆಲವು ಕಡೆ ಅದು ಇಲ್ಲ. ಸೊ ಅದನ್ನ ಈ ಸಿನಿಮಾದ ಮೂಲಕ ತೋರಿಸುವಂತ ಪ್ರಯತ್ನ, ಇವತ್ತಿನ ಮಕ್ಕಳಿಗೆ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದೀರಾ. ನಿಮ್ಮ ಮೊದಲ ರಿಯಾಕ್ಷನ್?
ನಾನು ತುಂಬ ಕುತೂಹಲದಿಂದ ಕಾಯ್ತಿದ್ದೀನಿ. ಅಂದರೆ ಫ್ಯಾಮಿಲಿಗೆ ಸಮೇತ ಬಂದು ಎಲ್ರಿಗೂ ಏನು ನಿಂಗವ್ವ ನಿಂಗವ್ವ ಸಾಂಗ್ ಇಷ್ಟ ಆಗಿದೆ, ಸಿನಿಮಾ ನೋಡಬೇಕು ಅನ್ನಿಸ್ತಾ ಇದೆ. ಅದನ್ನು ಮೀರಿ ತುಂಬ ವಿಶೇಷವಾದ ವಿಷಯಗಳನ್ನ ಇಟ್ಕೊಂಡಿರೋದ್ರಿಂದ ಎಲ್ಲ ಫ್ಯಾಮಿಲಿ ಬಂದು ನೋಡಲಿ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ಅದಕ್ಕೆ ಸೇಮ್ ಟೈಮ್ UA certification ಬೇರೆ ಸಿಕ್ಕಿದೆ, ಅದೊಂದು ತುಂಬ ಖುಷಿಯಾಗಿದ್ದೀನಿ ನಾನು. ನಂದೇ ಆದರೆ ಏಕೆ ಹೇಳ್ತೀನಿ, ಅವ್ರದ್ದಾದರೆ UA ಮಾಡಿದ್ದಾರೆ, ಸೊ ಹಂಗಾಗಿ ಅವ್ರದ್ದು ಖುಷಿ. ನಮ್ಮಿಬ್ಬರ ಕಾಂಬಿನೇಷನ್ನು ಅಂದರೆ ಅದು ಒಂದು ವರ್ಡಲ್ಲಿ ಹೇಳ್ಬೇಕಂದ್ರೆ I love Raj B Shetty ಅಂತ ಹೇಳ್ಬೋದು.
ಹೌದು
ಪ್ರೀತಿಯಿಂದ ನಾನು ಪ್ರೀತಿಯಿಂದ ಶೆಟ್ರೆ ಶೆಟ್ರೆ ಅಂತ ಕರಿತೀನಿ. ಅದು ತುಂಬ ಇಷ್ಟ ನನಗೆ. ಗೊತ್ತಿಲ್ಲ ಅದು ಏನಕ್ಕೆ ಅಂತ ಗೊತ್ತಿಲ್ಲ, ಅದು ಮೋಸ್ಟ್ಲಿ ಮುಂದೆ ಕಂಡಿಡ್ಕೋತೀವಿ ಅನ್ನೋ ಗೊತ್ತಿಲ್ಲ. ಅಂದರೆ ಈ ಮನಸ್ಥಿತಿ ಇರ್ಬೋದು, ಯೋಚನೆ ಇರ್ಬೋದು, ಅಥವಾ ಮೋಸ ಇಲ್ದಿರ ಮಾತಾಡೋದಿರ್ಬೋದು, ಅಥವಾ ನಮ್ಮಿಬ್ಬರ ನೋಟದಲ್ಲಿ ಒಂದೇ ಕಾಣ್ತಾ ಇರ್ಬೋದು ಏನೋ.
ಹೌದು
ಆ ಥರ ಎಲ್ಲರಿಗೂ ಆಗಲ್ಲ. ಅಂದರೆ ಹಂಗೆಲ್ಲ ಬೆಸ್ಕೊಳ್ಳಲ್ಲ ಸಂಬಂಧಗಳು, ಆ ಥರ ಬೆಸ್ಕೊಂಡಿದ್ದೀವಿ. ಈ ವಿಶೇಷತೆಗೆ ನಾನು ಕಾಯ್ತಾ ಇದ್ದೀನಿ ಅವತ್ತು. ಜೊತೆಲಿ ನಮ್ಮ ದೊಡ್ಡ ಮಗಳು ಆ್ಯಕ್ಟ್ ಮಾಡಿರೋದು, ಅದೊಂದು ವಿಶೇಷ ಇದೆ.
ಹೌದು
ಇಡೀ ತಂಡ ನನಗೆ ಸಹಾಯ ಮಾಡಿದಂಥ ಇಡೀ ತಂಡದ ಹೊಸ ತಂಡ ಇದು. ಈ ತಂಡ ಇಡೀ ತಂಡದ ಪರಿಶ್ರಮ ಏನಿದೆ ಇದು ನಮಗೆ ದೊಡ್ಡ ಮಟ್ಟದ ಗೆಲುವು ಕೊಡೋದಕ್ಕೆ ಎಲ್ಲ ಸೂಚನೆಗಳು ಕಾಣ್ತಾ ಇದೆ.
ಹೌದು.
ಅದಕ್ಕೆ ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ಕುತೂಹಲದಿಂದ.
ಹಾ.